Good morning, D X N. My name is Anand Masali, Bagalkot, Karnataka State. My mobile number is nine two four two four nine four seven seven zero. My WhatsApp number is double nine double zero nine one three eight six nine. ಆಧ್ಯಾತ್ಮಿಕ ಅರಿವು ನಮ್ಮನ್ನು ನೆಮ್ಮದಿಯಿಂದ ಇರುವಂತೆ ಮಾಡುತ್ತದೆ. ನಮ್ಮನ್ನು ನೆಮ್ಮದಿಯಿಂದ ಇರುವಂತೆ ಮಾಡುತ್ತದೆ. ಅಂದ್ರ ಆಧ್ಯಾತ್ಮಿಕ ಅರಿವು ಅನ್ನುವಂತಹದ್ದು ನಮಗೇನಾದ್ರೂ ಇತ್ತು ಅಂದ್ರೆ, ಅಥವಾ ಅದರ ಸಂಪರ್ಕ ಏನಾದ್ರೂ ಇತ್ತಂದ್ರ, ಅಥವಾ ಅದರ ಮಹತ್ವದ ಬಗ್ಗೆ ನಮಗೇನಾದ್ರೂ ಗೊತ್ತಿತ್ತಂದ್ರೆ ನಾವು ನೆಮ್ಮದಿಯಿಂದ ಇರ್ಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನುವಂತಹ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದೆ. ಆಧ್ಯಾತ್ಮಿಕ ಅರಿವು ಅಂತಂದ್ರೆ ಏನು ಅಂತ ಕೇಳಿದ್ರೆ, ಈ ಜಗತ್ತಿನ ಬಗ್ಗೆ, ಈ ಬದುಕಿನ ಬಗ್ಗೆ, ಈ ಲೋಕದ ಬಗ್ಗೆ, ಈ ಜನರ ಬಗ್ಗೆ ಒತ್ತಾರೆ ತಿಳುವಳಿಕೆ. ನಾವು ಬಹಳಷ್ಟು ತಪ್ಪು ತಿಳುವಳಿಕೆಯಲ್ಲಿ ಬದುಕನ್ನ ಮಾಡ್ತಾ ಇರ್ತೀವಿ. ನಾವು ತಿಳ್ಕೊಂಡಿದ್ದೇ ಸರಿ ಅಂತ ಅಂದ್ಕೊಂಡಿರ್ತೀವಿ. ನಾವು ಬಹಳ ಸಲ ನಾವು ತಿಳ್ಕೊಂಡಂಗ ಇರುವುದಿಲ್ಲ. ಆಧ್ಯಾತ್ಮಿಕ ಅರಿವು ಇಲ್ಲದೆ ಇರುವುದರಿಂದ ಬಹಳಷ್ಟು ಜನ ಜಂಜಾಟದಲ್ಲಿ, ಒತ್ತಡಗಳಲ್ಲಿ ಜೀವನವನ್ನ ಮಾಡ್ತಾ ಇದ್ದಾರೆ. ಎಷ್ಟೇ ಬಡತನ ಇರ್ಲಿ, ಎಷ್ಟೇ ಸಮಸ್ಯೆಗಳಿರ್ಲಿ, ಆದ್ರ ಆಧ್ಯಾತ್ಮಿಕ ಅರಿವು ಅನ್ನುವಂಥದ್ದು ಇತ್ತಪ್ಪ ಅಂತಂದ್ರ ಆ ವ್ಯಕ್ತಿ ನಿರರ್ಗಳವಾಗಿರ್ತಾನ. ತಕ್ಕ ಮಟ್ಟಿಗಾದ್ರೂ ಸುಖ, ಶಾಂತಿ, ನೆಮ್ಮದಿಗಳಿಂದ ಇರ್ತಾನವ. ಏನ್ರಿ, ಈ ಸುಖ, ಶಾಂತಿ, ನೆಮ್ಮದಿ ಅನ್ನುವಂಥದ್ದು ಬಹಳ ರೊಕ್ಕ ಗಳಿಸಿದ್ರೆ ಬರ್ತಂತ ತಿಳ್ಕೊಂಡಿದ್ರೆ ತಪ್ಪು ಕಲ್ಪನಾ. ಮತ್ತ ನಾವು ಬಹಳ ನೋಡಾಕ ಚಂದ ಇದ್ವಿ ಅಂದ್ರ ನಮಗ ಬಹಳ ಎಲ್ಲ ಸಿಗ್ತದ ಅಂತ ತಿಳ್ಕೊಂಡಿದ್ರೆ ಬಹಳ ತಪ್ಪು ಕಲ್ಪನಾ. ಮತ್ತ ನಾವು ಬಹಳ ಬಲಿಷ್ಠರಾಗಿದ್ವಿ, ಬಹಳ ಶಾಣೆರಾಗಿದ್ವಿ, ಬಹಳಷ್ಟು ಶಾಲಿ ಕಲ್ತಿದ್ವಿ, ಎಜುಕೇಟೆಡ್ ಆಗಿದ್ವಿ, ಅಥವಾ ಒಂದು ದೊಡ್ಡ ಹುದ್ದೆ ಒಳಗಿದ್ವಿಯಪ್ಪ ಅಂದ್ರೆ ನಾವು ನೆಮ್ಮದಿಯಿಂದ ಇರ್ತೀವಿ ಅಂತ ಹೇಳಿಕ್ಕಾಗಲ್ಲ. ಸುಖ, ಶಾಂತಿ, ನೆಮ್ಮದಿ ಅನ್ನುವಂಥವು ಅವು ಯಾವ ಸುಲಭವಾಗಿ ಸಿಗುವಂಥವು ಅಲ್ಲ ನೋಡ್ರಿ, ಎಲ್ಲರಿಗೆ ಸಿಗುವುದಿಲ್ಲ. ಆ ನಾವು ಜೀವನದೊಳಗ ತಿಳಿದು ನಡಿಬೇಕಾಗ್ತದೆ.
ತಿಳಿಲಾರ್ದಕ್ಕ ನಮಗ ಎಲ್ಲಾನು ಕಠಿಣ ಆಗಿಬಿಡ್ತದ, ಎಲ್ಲಾನು ಜಟಿಲ ಆಗಿಬಿಡ್ತದ. ಅದಕ್ಕೆ ಯಾವಾಗ್ಲೂ ನಾವು ಪಾಸಿಟಿವ್ ಥಿಂಕಿಂಗ್ ಮಾಡ್ತಾ ಇರ್ಬೇಕು. ಸಕಾರಾತ್ಮಕ ಚಿಂತನೆ ಇರ್ಬೇಕು ನಮಗ. ಯಾಕಂದ್ರ ಈ ನಕಾರಾತ್ಮಕ ಚಿಂತನೆಗಳು ಅಂತಂದ್ರೆ ಏನಪ್ಪಾ ಅಂತಂದ್ರ ಅವು ನಮ್ಮನ್ನ ಯಾವ ಒಂದು ದಡಕ್ಕೂ ಮುಟ್ಸಂಗಿಲ್ಲ ನೋಡ್ರಿ. ಅಂದ್ರ ಸಕಾರಾತ್ಮಕ ಧೋರಣೆ ಅಂದ್ರೆ ಏನಪ್ಪಾ ಅಂತಂದ್ರ ಒಳ್ಳೆಯ ಆಲೋಚನೆಗಳು, ಎಲ್ಲರಿಗೂ ಸುಖವನ್ನೇ ಬಯಸುವಂತಹದ್ದು, ಲೇಸನ್ನೇ ಬಯಸುವಂತಹದ್ದಾಗಿರ್ಬೇಕದು. ಹಾಗಾದಾಗ ನಾವು ತಕ್ಕ ಮಟ್ಟಿಗಾದ್ರೂ ಸುಖದಿಂದ ನೆಮ್ಮದಿಯಿಂದ ಬದುಕನ್ನು ಸಾಗಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಸುಖವೂ ಬೀದಿಯ ನೆರಳ, ದುಃಖವೂ ದೂಡುವ ಬಿಸಿಲ, ಸುಖ ದುಃಖ ನಮಗ ಸರಿಸಮನ ತಂಗ್ಯಮ್ಮ, ಒಂದು ಬಿಟ್ಟೊಂದು ದೊರೆಯಾವ ಅಂತ ತಿಳ್ಕೊಂಡು ಹಲಸಂಗಿಯ ಮಧುರ ಚೆನ್ನರು ತಮ್ಮ ಕಾವ್ಯದಲ್ಲಿ ಹೇಳ್ತಾರ. ಅಂದ್ರೆ ಸುಖ ಅನ್ನೋದು ಈ ಬೀದಿ ಒಳಗೆ ಬಿದ್ದಂತಹ ನೆರಳಿದ್ದಂಗ ಅದು. ದುಃಖ ಅನ್ನೋದು ಆ ನೆರಳನ್ನ ದೂಡ್ತಕ್ಕಂಥ ಬಿಸಿಲಿದ್ದಂಗ. ಈ ಬದುಕಿನೊಳಗ ಸುಖ ದುಃಖ ಎರಡೂ ಸಮನಾಗಿ ಸಿಗ್ತಾವು. ಅದಕ್ಕ ನೀವು ಅನಾವಶ್ಯಕ ಚಿಂತನೆಯನ್ನ ಚಿಂತೆಯನ್ನ ಮಾಡಬೇಡ್ರಿ ಅಂತ ಹೇಳ್ತಾರ. ಯಾರು ಅನಾವಶ್ಯಕ ಚಿಂತೆ ಅನಾವಶ್ಯಕ ಆಲೋಚನೆಗಳನ್ನ ಮಾಡ್ತಾರೋ ಅವರು ಎಂದೆಂದು ಜೀವನದೊಳಗ ಯಶಸ್ಸನ್ನ ಪಡೆಯುವುದಿಲ್ಲ. ನಾವು ಈ ಜಗತ್ತೆಲ್ಲ ಸುಖವಾಗಿರ್ಲಿ, ನನ್ನ ನೆರೆಹೊರೆಯವರೆಲ್ಲ ಸುಖವಾಗಿರ್ಲಿ ಅಂದ್ರೆ ನಾನು ಸುಖವಾಗಿರ್ತೀನಿ ಅಂತ ತಿಳ್ಕೊಬೇಕು ನಾವು. ಅದು ಬಿಟ್ಟು ಬೆಳಗ್ಗೆಯಿಂದ ಸಾಯಂಕಾಲವರೆಗೆ ಬರೀ ಅವ್ರ ಹಂಗ ಇವ್ರ ಹೆಂಗ, ಆ ಅವ್ರ ನಮ್ಮವರು ಇವ್ರ ತಮ್ಮವರು, ಅವ್ರು ನಮಗ ಆಗಿ ಬರುದಿಲ್ಲ ಇವ್ರು ನಮಗ ಆಗಿ ಬರುದಿಲ್ಲ, ಇವೆಲ್ಲ ವಿಚಾರಗಳನ್ನ ತಂದ್ಕೋಬಾರ್ದು ನಾವು. ಈ ಜಗತ್ತಿನೊಳಗ ನಾವು ಹ್ಯಾಗ ನಡ್ಕೋತೀವೋ ಹಾಗ ಪಡ್ಕೋತೀವಿ. ನಡ್ಕೊಂಡೆ ಪಡ್ಕೊಂಡೆ. ಯಾರಾದ್ರೂ ನಮ್ ಮುಂದೆ ಕೆಟ್ಟ ಕೆಲಸವನ್ನು ಮಾಡ್ತಾ ಇದ್ರ ಅಂದ್ರ ಅವರಿಗೆ ಸುಖ ಆಗುದಿಲ್ಲ ಅನ್ನೋದು ಗ್ಯಾರಂಟಿ ಗೊತ್ತೈತೆ. ಆದ್ರೆ ನಾವು ಅದನ್ನ ಅವ್ರಿಗೆ ಹೇಳುವ ಅವಶ್ಯಕತೆ ಇಲ್ಲ, ಹೇಳಬಾರ್ದು. ಅದಕ್ಕ ನಾವು ಈ ಬದುಕಿನೊಳಗೆ ಹೇಗಿರ್ಬೇಕಪ್ಪ ಅಂದ್ರೆ ಎಲ್ಲಾ ಗೊತ್ತಿದ್ರು ಏನೂ ಗೊತ್ತು ಇಲ್ದೇ ಇರುವಂಗ ಇರ್ಬೇಕು. ನಾವು ಇನ್ನೊಬ್ಬರಿಗೆ ಬುದ್ಧಿ ಹೇಳಲಿಕ್ಕೆ ಹೋಗ್ಬಾರ್ದು. ಯಾಕಂದ್ರ ಬುದ್ಧಿ ಹೇಳಿಕ್ ಹೋದ್ರೆ ಎಷ್ಟೋ ಸಾರಿ ನಮಗೆ ಅವರು ಅವಮಾನವನ್ನು ಮಾಡುವ ಸಾಧ್ಯತೆಗಳಿರ್ತಾವ. ಪರರ ಚಿಂತೆ ಯಮಗೇಕಯ್ಯ ಎಮ್ಮ ಚಿಂತೆ ಯಮಗೆ ಹಾಸಲುಂಟು ಹೊದೆಯಲುಂಟು ಅಂತ ಹೇಳ್ತಾರಲ್ಲ, ಆ ತರ. ಅದಕ್ಕ ಇನ್ನೊಬ್ಬರ ಬಗ್ಗೆ ಅನಾವಶ್ಯಕ ಆಲೋಚನೆಗಳನ್ನ ಮಾಡೋದನ್ನು ಬಿಡಬೇಕು. ಮತ್ತೆ ಇನ್ನೊಬ್ಬರನ್ನ ನಾವು ಡಿಗ್ರೇಡ್ ಮಾಡಿ ಅಥವಾ ಅವ್ರನ್ನ ನಮಗಿಂತ ಸಾಧಾರಣ ಅಂತ ವಿಚಾರ ಮಾಡೋದು ಬಹಳ ತಪ್ಪು ಕಲ್ಪನಾ ಅದು. ಎಷ್ಟೋ ಸಾರಿ ಅವ್ರು ನಮಗಿಂತಲೂ ಬಲಿಷ್ಠರಾಗಿರ್ತಾರ ಅಥವಾ ನಮಗಿಷ್ಟ ನಮಗಿಂತಲೂ ಉತ್ತಮರಾಗಿರ್ತಾರ. ಅದಕ್ಕ ಈ ಜಗತ್ತಿನೊಳಗೆ ನಾವು ಆಧ್ಯಾತ್ಮಿಕ ಅರಿವನ್ನ ಪಡೆದಿರ್ಬೇಕು. ನಾವ್ ಯಾರು, ಎಲ್ಲಿಗೆ ಬಂದೀವಿ, ಯಾಕೆ ಬಂದೀವಿ, ನಮ್ಮ ಕೆಲಸ ಏನು, ನಮ್ಮ ಗುರಿ ಏನು, ಇದ್ರ ಬಗ್ಗೆ ನಮಗ ತಿಳುವಳಿಕೆ ಇರ್ಬೇಕು. ಹ ಒತ್ತಿ ಮಾಡಿದುದು ಮೆತ್ತಗಾದೀತೇ ವಿನಃ ಹಣ್ಣಾಗಲಾರದು ಅಂತ ಹೇಳ್ತಾರೆ ನೋಡಿ. ನಾವು ಬಹಳ ಒತ್ತಿ ಒತ್ತಿ ಏನಾರ ಮಾಡಕ್ ಹೋದ್ರೆ ಅದು ಮೆತ್ತಗಾಗ್ಬಹುದು, ಆದ್ರೆ ಅದು ಹಣ್ಣಾಗುದಿಲ್ಲ ಅಂತ ಹೇಳ್ತಾರೆ. ನಮ್ಮ ನಮ್ಮ ಕಾರ್ಯಗಳನ್ನ ನಾವು ಸಮರ್ಪಕವಾಗಿ ಮಾಡ್ಕೋತ ಹೋಗುದಷ್ಟೇ ನಮ್ಮ ಕರ್ತವ್ಯ. ಬೇರೆಯವರು ಏನ್ ಮಾಡ್ತಾರ, ಹೆಂಗ ಮಾಡ್ತಾರ, ಯಾಕ್ ಮಾಡ್ತಾರ, ಅದ್ರ ಬಗ್ಗೆ ನಾವು ತಲೆ ಕೆಡಿಸ್ಕೋಬಾರ್ದು. ಅದಕ್ಕ ಈ ಪ್ರಪಂಚದಲ್ಲಿ ಎಲ್ಲರೂ ಸುಖವಾಗಿರ್ಲಿ ಅಂತ ವಿಶಾಲ ಮನೋಭಾವನೆಯನ್ನ ನಾವು ಪಡೆದಿರ್ಬೇಕು. ಅಥವಾ ನಮಗ ಏನ್ ಬೇಕಂತ ಇಷ್ಟ ಅದಲ್ಲ, ಯಾವ್ದು ನಮಗ ಒಳ್ಳೇದಾಗ್ಲಿ ಅಂತ ಬಯಸ್ತೀವಲ್ಲ, ಅದನ್ನೇ ಪರರಿಗೋಸ್ಕರ ನಾವು ಬಳಸ್ಲಿಕ್ಕೆ ಬಯಸ್ಲಿಕ್ಕೆ ಪ್ರಯತ್ನ ಮಾಡ್ಬೇಕು, ಬಯಸಬೇಕು. ಈ ಮಾತನ್ನ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸರ್. ದಯವಿಟ್ಟು ಸಬ್ಸ್ಕ್ರೈಬ್ ಆಗ್ರಿ, ಆಗಿದ್ರಪ್ಪ ಅಂದ್ರೆ ಬೇರೆದವ್ರಿಗೆ ಆಗ್ಲಿಕ್ಕೆ ಹೇಳ್ರಿ, ಸಪೋರ್ಟ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ನಮ್ಮನ್ನ ಬೆಂಬಲಿಸ್ರಿ ಅಂತ ವಿನಂತಿ ಮಾಡ್ಕೋತಾ ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ sir. Thank you sir, thank you very much.